ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ನಿಮಗೆ ವಿಜಯ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಎಷ್ಟೊಂದು ಜನ ಅನ್ಕೊತಾ ಇರ್ತೀರ, ರಾಯರು ನಮಗೆ ಒಳ್ಳೇದು ಮಾಡ್ತಾ ಇಲ್ಲ, ಒಳ್ಳೇದು ಮಾಡ್ತಾ ಇಲ್ಲ, ನಾವು ಎಷ್ಟೇ ಕಷ್ಟಪಟ್ಟರು ಏನೇ ಮಾಡಿದ್ರು ಎಂಥದ್ರಲ್ಲೂ ನಮಗೆ ವಿಜಯ ಸಾಧಿಸೋಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ಕೊಂಡಿರೋರು, ನೊಂದ್ಕೊಂಡಿರೋರು, ಜೀವನದಲ್ಲಿ ತುಂಬ ಕಷ್ಟ ಇರೋವಂಥವ್ರು, ಮತ್ತು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಗುರಿ ಸಾಧಿಸಬೇಕು, ನಮಗೆ ಎಲ್ಲರಿಂದ ಸ್ಥಾನ ಮಾನ ಗೌರವ ಹಣ ಎಲ್ಲನೂ ನಮಗೆ ಸಿಗಬೇಕು ಅಂತ ಬಯಸೋವಂಥವ್ರು, ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಿಮ್ಮ ಮಕ್ಕಳು ಪ್ರಗತಿ ಸಾಧಿಸಬೇಕು ಅಂದರೆ ನೀವು ಯಾವುದಾದ್ರೂ ಒಂದು ಉದ್ಯೋಗದಲ್ಲಿ ಸಾಧನೆ ಮಾಡಬೇಕು ಅಂತ ಬಯಸೋವಂಥವ್ರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ವಿಷಯದಲ್ಲಿ ಪ್ರತಿ ಹಂತದಲ್ಲೂ ಸೋಲನ್ನು ಅನುಭವಿಸ್ತಾ ಇರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಇವತ್ತಿನ ತನಕ ನಾವು ಯಾವುದ್ರಲ್ಲೂ ಏಳಿಗೆ ಆಗಿಲ್ಲ ಅಂತ ಬಯಸುವಂಥವ್ರು ವಿಜಯ ಏಕಾದಶಿ ಆಚರಣೆನ ಮಾಡ್ಬೋದು. ಅದು ಯಾವ್ಯಾವ ದಿನ ಯಾವತ್ತು ಏಕಾದಶಿ ಆಚರಣೆನ ನಾಳೆ ನೀವು ಮಾಡೋ ಅಂಥದ್ರಲ್ಲಿ ನೀವು ಯಾವ್ಯಾವ ಕ್ರಮಗಳನ್ನು ತಗೊಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಭಾನುವಾರ ಬಂದು ದಶಮಿ ಆಗಿರುತ್ತೆ, ಸೋಮವಾರ ಬಂದು ವಿಜಯ ಏಕಾದಶಿ ಆಗಿರುತ್ತೆ, ಮಂಗಳವಾರ ಬಂದು ದ್ವಾದಶಿ ಆಗಿರುತ್ತೆ. ಇದನ್ನು ನೀವು ಯಾವ ರೀತಿ ಮಾಡಬೇಕು, ತುಂಬ ಸರಳವಾಗಿ ಮಾಡೋವಂಥದ್ದು. ಅದರಲ್ಲೂ ರಾಯರಿಗೆ ನೀವು ಯಾವ ಸೇವೆ ಮಾಡಿದ್ರೂ ಇಷ್ಟಪಡ್ದಿದ್ರು ರಾಯರಿಗೆ ಏಕಾದಶಿ ಸೇವೆನ ನೀವು ನಿಷ್ಕಲ್ಮಶವಾಗಿ ಸ್ವಚ್ಛ ಮನಸ್ಸಿಂದ ನೀವು ಮಾಡಿದ್ದೆ ಆದರೆ ರಾಯರು ನೀವು ಕೇಳಿದಂತಹ ಯಾವುದೇ ಬೇಡಿಕೆ ಇದ್ದರೂ ಅದನ್ನು ನೆರವೇರಿಸೋದಕ್ಕೆ ತುಂಬಾ ಸಹಕಾರ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ವಿಜಯ ಏಕಾದಶಿ ಇರೋದ್ರಿಂದ ನಿಮ್ಮ ಪ್ರತಿಯೊಂದು ಕೆಲಸಗಳಲ್ಲೂ ವಿಜಯ ಸಾಧಿಸಿಕೊಳ್ಳೋದಕ್ಕೆ ನೀವು ಮಾಡಬೇಕಾಗಿರೋ ಅಂಥದ್ದು ವಿಜಯ ಏಕಾದಶಿ ಆಗಿರುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿರೋಂಥ ರಾಯರ ಫೋಟೋ ಇದ್ದರೆ ಅದನ್ನು ಚೆನ್ನಾಗಿ ಒರೆಸಿ ಅದಕ್ಕೆ ಸ್ವಲ್ಪ ಒಂದು ಗಂಧದ ಬೊಟ್ಟಿಟ್ಟು, ಅಲಂಕಾರ ಇರೋದಿಲ್ಲ ರಾಯರ ಫೋಟೋಕ್ಕೆ, ಒಂದು ತುಳಸಿನ ನೀವು ಇಡ್ಬೋದು. ತುಳಸಿ ಇಟ್ಟ ನಂತರ ನಿಮ್ಮ ಮನೆಯಲ್ಲಿರುವಂತಹ ರಾಯರ ವಿಗ್ರಹ ಇದ್ದರೆ ಒಂದು ಮಣೆಯ ಮೇಲೆ ಅದನ್ನು ಒಂದು ನೀಟಾಗಿ ಮಣೆನ ಸೀಟಿ ಅದರ ಮೇಲೆ ನೀವು ಕೆಂಪು, ಹಳದಿ ಅಥವಾ ಆರೆಂಜ್ ಕಲರ್ ಅಂದರೆ ಕೇಸರಿ ಬಣ್ಣದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಒಂದು ತಾಮ್ರದ ತಟ್ಟೆಯನ್ನಿಟ್ಟು ಅದರ ಮೇಲೆ ರಾಯರ ವಿಗ್ರಹವನ್ನು ಇಟ್ಟು ಅದಕ್ಕೆ ಒಂದು ತುಳಸಿ ದಳವನ್ನು ಏರಿಸಿ ಅದಾದ ಮೇಲೆ ನೀವು ಅಲಂಕಾರ ಸೇವೆ ಏನೂ ಇರೋದಿಲ್ಲ, 2 ತುಪ್ಪದ ದೀಪಗಳನ್ನು ಹಚ್ಚಿ ನೀವು ರಾಯರ ಎದುರಿಗೆ ಏನು ಮಾಡಬೇಕು ಅಂದರೆ ವಿಶೇಷವಾಗಿ ನೀವು ಶ್ರೀಕಾರನ ಅಂದರೆ ದಶಮಿ ದಿನ ಒಂದು ಶ್ರೀಕಾರನ ನೀವು ಬರೆದು 10 ಪದ್ಮಗಳನ್ನು ಬರೆದು 10 ಶಂಖಗಳನ್ನು ಬರೆದು 10 ಚಕ್ರಗಳನ್ನು ಬರೆದು 10 ಗೋಪಾದಗಳನ್ನು ಬರೆದು ರಂಗೋಲಿಯನ್ನು ನೀವು ನಾಳೆ ದಿನ ಬಿಡಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸೋಲುಗಳಾಗ್ತಾ ಇದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಪ್ರತಿ ಹಂತದಲ್ಲೂ ನಾವು ಸೋತೋಗಿದ್ದೀವಿ ಸೋತೋಗಿದ್ದೀವಿ ಅಂತ ಕಣ್ಣೀರು ಹಾಕೋದ್ರಿಂದ, ಕಷ್ಟ ಕಾರ್ಪಣ್ಯಗಳಿರೋದ್ರಿಂದ, ಅವಮಾನಗಳಾಗ್ತಾ ಇದ್ದರೆ, ಹಿಂಸೆಗಳಾಗ್ತಿದ್ರೆ, ಅಥವಾ ನಿಮಗೆ ಯಾರೋ ಶತ್ರುಗಳು ನಿಮ್ಮ ಜೀವನದಲ್ಲಿ ಆಡ್ತಾ ಇದ್ದರೆ, ಅಥವಾ ನಿಮ್ಮ ದಾಂಪತ್ಯ ಜೀವನದಲ್ಲಿ ಯಾರೋ ಮೂರನೇ ವ್ಯಕ್ತಿಗಳು ಬಂದು ನಿಮಗೆ ಹಿಂಸೆನ ಕೊಡ್ತಾ ಇದ್ದರೆ, ಅಥವಾ ನೀವು ಮಾಡುವಂಥ ಕೆಲಸಗಳಲ್ಲಿ ನಿಮಗೆ ಕಿರಿಕಿರಿ ಕೊಡ್ತಾ ಇದ್ದರೆ, ಇದೆಲ್ಲದರಿಂದ ನೀವು ಮುಕ್ತಿ ಹೊಂದಬೇಕು ಅಂದರೆ ನಾಳೆ ದಿನ ನೀವು ಈ ರೀತಿ ರಂಗೋಲಿಗಳನ್ನು ಹಾಕಬೇಕಾಗುತ್ತೆ. ನೋಡಿ, ಇನ್ನೂ ಒಂದು ಸರಿ ಹೇಳ್ತೀನಿ. ಒಂದು ಶ್ರೀಕಾರನ ಹಾಕಬೇಕಾಗುತ್ತೆ, 10 ಪದ್ಮಗಳನ್ನು ಹಾಕಬೇಕಾಗುತ್ತೆ. ಪದ್ಮಗಳಂದರೆ ಹೂವು, ಯಾವುದಾದ್ರೂ 10 ಹೂವುಗಳನ್ನು ಇರೋವಂಥದ್ದನ್ನು ನೀವು ಚಿತ್ರ ಬಿಡಿಸ್ಬೇಕಾಗುತ್ತೆ. 10 ಶಂಖಗಳನ್ನು ಹಾಕಬೇಕಾಗುತ್ತೆ, 10 ಚಕ್ರಗಳನ್ನು ಹಾಕಬೇಕಾಗುತ್ತೆ. ಆಮೇಲೆ ನೀವು ಗೋಪಾದನ ಹಾಕಬೇಕಾಗುತ್ತೆ. ಅಂದರೆ ಹಸು ಮತ್ತು ಕರು ನಿಮ್ಮ ಮನೆಗೆ ಬರ್ತಿರೋ ರೀತಿಯಲ್ಲಿ ಗೋಪಾದನ ನೀವು ಹಾಕಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ನಾಳೆ ವಿಶೇಷವಾಗಿ ನೀವು ಜೊನ್ನೆ ಅಂತ ಸಿಗುತ್ತೆ, ಅಂದರೆ ಮುತ್ತುಗದ ಎಲೆಯಿಂದ ತಯಾರಿಸಿದಂತಹ ಜೊನ್ನೆ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ. ಆ 7 ಜೊನ್ನೆಗಳನ್ನು ನೀವು ತಂದು ಏನು ಮಾಡಬೇಕು ಅಂದರೆ ನವಧಾನ್ಯದ ಪ್ಯಾಕೆಟ್ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ. ಆ ನವಧಾನ್ಯಗಳನ್ನು ನೀವು ತಂದು ಆ 7 ಬಟ್ಟಲಿನ ಒಳಗಡೆ ಅಂದರೆ ಮುತ್ತುಗದ ಎಲೆಯ ಬಟ್ಲಿನ ಒಳಗಡೆ ನೀವು ಆ ನವಧಾನ್ಯಗಳನ್ನು ಅಂದರೆ 9 ನವಧಾನ್ಯಗಳನ್ನು ಒಂದೊಂದು ಬಟ್ಟಲಿಗೆ ಒಂದೊಂದನ್ನು ನೀವು ಇಟ್ಟು ನಾಳೆ ದಿನ ನೀವು ವಿಷ್ಣು ದೇವರಿಗೆ ನೀವು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳು, ನಿಮ್ಮ ಜೀವನದಲ್ಲಿ ಏನು ಬೇಕು ಅಂತ ನೀವು ಅಂದ್ಕೊಂಡಿದ್ದೀರೋ ಅದೆಲ್ಲ ನಮಗೆ ಸಿಗಂಗೆ ಮಾಡಲಿ, ಸೋಲು ಎಲ್ಲ ಹೋಗಿ ಎಲ್ಲ ಕೆಲಸಗಳಲ್ಲೂ ವಿಜಯ ಪತಾಕೆ ಸಾಧಿಸೋಕೆ ರಾಯರ ಅನುಗ್ರಹ ಜೊತೆಗೆ ವಿಷ್ಣು ನೀವು ಸಹ ನನಗೆ ಸಹಾಯ ಮಾಡಿ ಅಂತ ರಾಯರ ಅಷ್ಟೋತ್ತರ ನಿಮಗೆ ಹೇಳಕ್ಕೆ ಬರಲಿಲ್ಲ ಅಂದರೆ ಶ್ರೀ ರಾಘವೇಂದ್ರಾಯ ಅನ್ನೋದನ್ನು 108 ಸರಿ ನೀವು ಅಷ್ಟೋತ್ತರನ ನೀವು ಪಾರಾಯಣ ಮಾಡಿ. ಅದಾದಮೇಲೆ ನೀವು ವಿಷ್ಣು ಸಹಸ್ರನಾಮ ಇದ್ದರೆ ವಿಷ್ಣು ಸಹಸ್ರನಾಮನ ಹೇಳ್ಕೊಬೋದು, ಇಲ್ಲ ಅಂದರೆ ಶ್ರೀ ರಾಗ ವಿಷ್ಣುವಿನ ಅಷ್ಟೋತ್ತರನ ನೀವು ಹೇಳ್ಕೊಂಡು, ಅದೂ ಹೇಳೋಕ್ಕಾಗಲಿಲ್ಲ ಅಂದರೆ ಓಂ ಕೃಷ್ಣಾಯ ವಾಸುದೇವಾಯ ಅನ್ನೋದನ್ನು 108 ಸರಿ ನೀವು ಹೇಳ್ಕೊಂಡು ಆ ನವಧಾನ್ಯಗಳ ಬಟ್ಟಲುಗಳಿಗೆ ನೀವು ನಾಳೆ ದಿನ ಆ 9 ನವಧಾನ್ಯಗಳಿಗೆ 9 ತುಳಸಿ ದಳನ ನೀವು ಹಾಕಲೇಬೇಕು. ಒಂದೊಂದಕ್ಕೂ ಒಂದೊಂದು ಬಟ್ಟಲಿಗೂ ಒಂದೊಂದು ತುಳಸಿನ ನೀವು ಇಡಲೇಬೇಕು. ಇಟ್ಟು ನೀವು ಪ್ರಾರ್ಥನೆ ಮಾಡಿ ಅದನ್ನು ನೀವು ಏನು ಮಾಡಬೇಕು ಅಂದರೆ, ಇವತ್ತು ಭಾನುವಾರ ಇಟ್ಟಿರ್ತೀರ, ಭಾನುವಾರ ದಶಮಿ ಪೂಜೆ ಮಾಡೋರು ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ ಅನ್ನೋರು ಏಕಾದಶಿ ಮಾಡ್ತೀನಿ ಮಾತ್ರ ಅನ್ನೋರು 3 ದಿನನೂ ಮಾಡಿದ್ರೆ ತುಂಬ ಒಳ್ಳೆಯದು. ಇವತ್ತಿನ ಸಂಜೆ ರಾಯರಿಗೆ ವಿಶೇಷವಾಗಿ ಸಂಕಲ್ಪ ಮಾಡ್ಕೊಳ್ಳೋರು ಮಾಡ್ತಾರೆ. ಅಕಸ್ಮಾತ್ ಮಾಡಿಲ್ಲ ಅನ್ನೋರು ನಾಳೆ ದಿನ ನೀವು ಪೂಜೆ ಮಾಡಿ, ನಾಳೆನೇ ಅದನ್ನು ತೆಗಿಬಾರ್ದು. ಸೋಮವಾರದ ದಿನ ನೀವು ಸ್ನಾನ ಮಾಡಿ ಅದನ್ನು ತಗೊಂಡೋಗಿ ಪೂಜೆ ಎಲ್ಲ ಮಾಡಿದ ನಂತರ ಅದಕ್ಕೆ ಅದನ್ನು ತಗೊಂಡೋಗ್ಬಿಟ್ಟು ಯಾವುದಾದ್ರೂ ರಾಯರ ಮಠಗಳಲ್ಲಿ ಗುರುಗಳಿರ್ತಾರಲ್ಲ ಅಂಥವರಿಗೆ ನೀವು ದಾನವಾಗಿ ಕೊಡಬೇಕು. ಕೊಡುವಾಗ ಬರೀ ಆ ನವಧಾನ್ಯದ ಬಟ್ಟಲುಗಳ ಜೊತೆಗೆ ಸ್ವಲ್ಪ ಬಾಳೆಹಣ್ಣು, 5 ಥರದ ಹಣ್ಣುಗಳು ಮತ್ತು ಎಲೆ ಅಡಿಕೆ, ವಿಳೆದೆಲೆ ಮತ್ತು ದಕ್ಷಿಣೆನ ಇಟ್ಟು ನೀವು ಅದನ್ನು ನೀವು ಗುರುಗಳಿಗೆ ನೀವು ಕೊಡೋದ್ರಿಂದ ಎಲ್ಲ ವಿಷಯಗಳಲ್ಲೂ ಎಲ್ಲ ಸೋಲುಗಳು ಆಗ್ತಾ ಇರೋವಂಥದ್ರಲ್ಲಿ ನೀವು ವಿಜಯ ಪತಾಕೆ ಸಾಧಿಸೋದಕ್ಕೆ ಈ ಏಕಾದಶಿ ನಿಮಗೆ ಸಹಾಯ ಮಾಡುತ್ತೆ. ಅಕಸ್ಮಾತು ನಿಮಗೆ ಗ್ರಹಗತಿಗಳಿಂದ ಸಮಸ್ಯೆಗಳಾಗಿದ್ದರೆ, ಮದುವೆ ವಿಳಂಬ ಆಗ್ತಿದ್ರೆ, ಸಂತಾನ ಸಮಸ್ಯೆ ಇದ್ದರೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಡಕುಗಳಿದ್ದರೆ, ಅಥವಾ ನೀವು ಯಾವುದೋ ಒಂದು ಪ್ರಾಪರ್ಟಿ ಕೆಲಸಗಳಲ್ಲಿ ನಿಮಗೆ ಯಶಸ್ಸು ಸಿಗ್ತಾ ಇಲ್ಲ ಅಂತಂದರೆ, ಅಥವಾ ನೀವು ಅಂದ್ಕೊಂಡಿರೋಂಥ ಯಾವುದೇ ಒಂದು ಕೆಲಸಗಳು ನಿಮಗೆ ವಿಜಯ ಪತಾಕೆ ಕೊಡಬೇಕು ಅಂತ ಬಯಸುವಂಥವ್ರು ಖಂಡಿತವಾಗ್ಲೂ ನಾಳೆ ದಿನ ನೀವು ಇದನ್ನು ಮಾಡ್ಕೊಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನೀವು ಯಾವೊಂದು ಉದ್ದೇಶಕ್ಕೆ ನೀವು ತುಂಬ ನೊಂದುಕೊಂಡಿರ್ತೀರೋ, ಅಂದರೆ ನಮಗೆ ಈ ಕೆಲಸ ಆಗೇ ಇಲ್ಲ, ಏನು ಮಾಡಿದ್ರು ಎಷ್ಟೇ ದಿನದಿಂದ ನಾವು ಮಾಡ್ತಾನೆ ಇದ್ದೀವಿ ಆದರೂ ನಮಗೆ ಸಾಕಾಗ್ತಿಲ್ಲ, ಅಂದರೆ ನಮಗೆ ಒಳ್ಳೇದಾಗ್ತಾ ಇಲ್ಲ ಅಂತಂದಾಗ ನೀವು ಇದನ್ನು ಮಾಡ್ಕೊಬೋದು. ಯಾಕೆ ಇದನ್ನು ಮಾಡಬೇಕು ಅಂದರೆ ನೋಡಿ, ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಅಂಥದ್ದು ಅಂದರೆ ನಿಮ್ಮ ಜೀವನದಲ್ಲಿರೋ ಅಂಥ ನಕಾರಾತ್ಮಕ ಅಂಶಗಳನ್ನು ಇದು ತೆಗೆದು ಹಾಕುತ್ತೆ ಮತ್ತು ಭಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ ಮತ್ತು ದೈವಿಕ ಅನುಗ್ರಹನ ನೀಡೋದಕ್ಕೆ ಈ ನವಧಾನ್ಯಗಳನ್ನು ನಾವು ನಾಳೆ ದಿನ ವಿಜಯ ಏಕಾದಶಿ ದಿನ ನಾವು ಪೂಜೆ ಮಾಡಬೇಕಾಗುತ್ತೆ. ಆರೋಗ್ಯ ಮತ್ತು ಯೋಗಕ್ಷೇಮ ಅಂದರೆ ನಮ್ಮ ಜೀವನದಲ್ಲಿ ಏನಾದರೂ ಅನಾರೋಗ್ಯದ ಸಮಸ್ಯೆಗಳಿದ್ದರೆ, ಮೃತ್ಯುಕಂಟಕಗಳಿದ್ದರೆ ಅಂಥದನ್ನು ಹೋಗಬೇಕು ಅಂದರೆ ನಾವು ಉಪವಾಸ ಮತ್ತು ದೇಹ ಮತ್ತು ಮನಸ್ಸನ್ನು ನಿರ್ಮಿಷಗೊಳಿಸುತ್ತದೆ ಮತ್ತು ಆಂತರಿಕ ಸಮತೋಲನವನ್ನು ಉತ್ತೇಜಿಸೋದಕ್ಕೋಸ್ಕರ ನಾವು ಈ ಆರೋಗ್ಯ ಸಮಸ್ಯೆಗಳು ಬರಬಾರ್ದು, ಯೋಗಕ್ಷೇಮ ಚೆನ್ನಾಗಿರಬೇಕು ಅಂದರೆ ನಾವು ಈ ನವಧಾನ್ಯಗಳನ್ನು ನಾವು ಪೂಜೆ ಮಾಡಬೇಕಾಗುತ್ತೆ. ಅಕಸ್ಮಾತ್ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಆಸೆಗಳು ಈಡೇರ್ತಾ ಇಲ್ಲ, ಎಷ್ಟೋ ದಿನದಿಂದ ನಮ್ಮ ಸಕಾರಾತ್ಮಕ ಅಂಶ ಮತ್ತು ಸಂಪತ್ತು ಮತ್ತು ಸಾಮರಸ್ಯ ಹೆಚ್ಚಿಸಲು ವಿಜಯ ಏಕಾದಶಿ ದಿನ ನಾವು ಆಚರಣೆ ಮಾಡಬೇಕಾಗುತ್ತೆ. ಅದರಲ್ಲೂ ನಮಗೆ ಏನೋ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಿಲ್ಲದೆ ಯಾವುದಾದ್ರೂ ಒಂದು ಪಾಪಗಳನ್ನು ಮಾಡಿದರೆ ಅಂಥ ಪಾಪಗಳೆಲ್ಲ ಹೋಗಬೇಕು ಅನ್ನೋದಕ್ಕೋಸ್ಕರ ನಾವು ಏಕಾದಶಿ ಆಚರಣೆನ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ನೋಡಿ ಯಾಕೆ ನಾವು ಅದನ್ನು ಮಾಡಬೇಕು ಅನ್ನೋ ಮಹತ್ವನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದೂ ಧರ್ಮದ ಗ್ರಂಥಗಳ ಪ್ರಕಾರ ವಿಜಯ ಏಕಾದಶಿ ಎಂದು ಉಪವಾಸ ಮಾಡುವುದರಿಂದ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ನಿವಾರಿಸಿ ಯಶಸ್ಸು ಪಡೆಯಲು ಸಾಧ್ಯವಾಗುತ್ತದೆ. ಲಂಕೆಯಲ್ಲಿ ರಾವಣನೊಂದಿಗೆ ಯುದ್ಧಕ್ಕೂ ಮೊದಲು ಶ್ರೀರಾಮ ಮತ್ತು ವಾನರ ಸೇನೆಯು ವಿಜಯ ಏಕಾದಶಿಯನ್ನು ಆಚರಿಸಿದರು ಎಂದು ಹೇಳಲಾಗುತ್ತದೆ. ಈ ಉಪವಾಸವನ್ನು ಆಚರಿಸುವುದರಿಂದ ಪಾಪಗಳು ದೂರವಾಗುತ್ತವೆ, ಆತ್ಮವು ಶುದ್ಧವಾಗುತ್ತದೆ ಮತ್ತು ಆಧ್ಯಾತ್ಮದ ಒಲವು ಕೂಡ ಮೂಡುತ್ತದೆ ಎಂದು ಹೇಳಲಾಗುತ್ತದೆ. ವಿಜಯ ಏಕಾದಶಿಯನ್ನು ಉಪವಾಸ ಮಾಡುವುದರಿಂದ ಇಂದಿನ ಕರ್ಮದ ಹೊರೆಗಳು ಕಡಿಮೆಯಾಗುತ್ತವೆ. ಇದರಿಂದ ಶಾಂತಿ ಮತ್ತು ಮೋಕ್ಷ ಕೂಡ ದೊರೆಯುತ್ತದೆ. ಅದಕ್ಕೋಸ್ಕರ ನೀವು 3 ದಿನಗಳ ಕಾಲ ನೀವು ಈ ಏಕಾದಶಿ ಆಚರಣೆನ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ, ಖಂಡಿತವಾಗ್ಲೂ ಇದರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು.